ಮಾಡೋದು ಕೇಂದ್ರ ಸರ್ಕಾರ, ಕರ್ನಾಟಕ ಸರ್ಕಾರ ಅಲ್ಲ. ಆದ್ರಿಂದ ಕಬ್ಬಿನ ಬೆಲೆ ಮೇಲೆ ನೇರ ಪರಿಣಾಮ ಇದೆ. ಹಾಗೂ ಎಥೆನಾಲ್ ಅನ್ನ ಎಷ್ಟು ಪ್ರಮಾಣ ಬಳಕೆ ಮಾಡಬೇಕು ಅಂತ ತೀರ್ಮಾನ ಮಾಡೋದು ಕೇಂದ್ರ ಸರ್ಕಾರ. ಆ ತೀರ್ಮಾನದಿಂದನೂ ಕೂಡ ಸಕ್ಕರೆ ಕಬ್ಬಿನ ಬೆಲೆ ಮೇಲೆ ನೇರವಾದಂತ ಪರಿಣಾಮ ಇದೆ. ಸೊ ಈಗ ಎಲ್ಲಾ ತೀರ್ಮಾನಗಳು ಕೇಂದ್ರ ಸರ್ಕಾರದ ಕೈನಲ್ಲಿ ಇರುವಾಗ ಅಧಿಕಾರ ಎಲ್ಲ ಅವ್ರ ಕೈಯಲ್ಲಿ, ಜವಾಬ್ದಾರಿ ಬೇರೆಯವರ ಮೇಲೆ ಅಂತ ಹೇಳಿದ್ರೆ ಹೇಗೆ ಸಾಧ್ಯ? ಯಾರ ಕೈಯಲ್ಲಿ ಅಧಿಕಾರ ಇದೆ ಅವರು ಜವಾಬ್ದಾರಿ ತಗೊಂಡು ಸಮಸ್ಯೆ ಪರಿಹಾರ ಮಾಡಬೇಕು. ಆಯ್ತು, ನಾವಿವತ್ತು ಕಾರ್ಖಾನೆ ಮಾಲೀಕರನ್ನ ಸಭೆ ಕರೆದಿದ್ದೇವೆ, ಪ್ರಯತ್ನ ಮಾಡ್ತಾ ಇದ್ದೇವೆ, ರೈತರ ಹತ್ರ ಮಾತಾಡ್ತಾ ಇದ್ದೇವೆ. ಸೆಂಟ್ರಲ್ ಗೌರ್ಮೆಂಟ್ ಏನ್ ಮಾಡಿದೆ? ಕಳೆಕಾಯಿ ತಿಂತಾ ಇದಾರ ಅವರು? ನಾವಾದ್ರೂ ಪ್ರಯತ್ನ ಮಾಡ್ತಾ ಇದ್ದೀವಿ. ಅವ್ರು ಏನ್ ಪ್ರಯತ್ನ ಮಾಡಿದ್ದಾರೆ ತೋರಿಸಿ, ಒಂದು ಉದಾಹರಣೆ ಕೊಡಿ. ಯಾರಾದ್ರೂ ಸೆಂಟ್ರಲ್ ಅಗ್ರಿಕಲ್ಚರ್ ಮಿನಿಸ್ಟರ್ ಒಂದು ಮೀಟಿಂಗ್ ಕರೆದಿದಾರಾ? ಪ್ರೈಮ್ ಮಿನಿಸ್ಟರ್ ಇದ್ರ ಬಗ್ಗೆ ಚರ್ಚೆ ಮಾಡಿದಾರಾ? ಯಾರ್ಯಾರ್ದೋ ಪ್ರೈಮ್ ಮಿನಿಸ್ಟರ್ ಟ್ವಿಟ್ಟರ್ ಅಲ್ಲಿ ಏನೇನೋ ಹಾಕ್ತಾರೆ ಪೋಸ್ಟ್. ಇವತ್ತು ರೈತರು ಹೋರಾಟ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಏನು ಅವರ ಪ್ರತಿಕ್ರಿಯೆ? ದೇಶದಲ್ಲಿ ಯಾವ್ದ್ಯಾವ್ದೋ ಮೂಲೆಯಲ್ಲಿ ಏನೇನೋ ವಿಷಯದ ಬಗ್ಗೆ ಅವರು ಸಾಮಾಜಿಕ ಜಾಲತಾಣದ ಅಂದ್ರೆ ಟ್ವಿಟರ್ ಅಲ್ಲಿ ಏನೇನೋ ಪೋಸ್ಟ್ ಮಾಡ್ತಾರಲ್ಲ, ಇವತ್ತು ರೈತರು ಇಷ್ಟು ಪ್ರಮಾಣದಲ್ಲಿ ಹೋರಾಟ ಮಾಡ್ತಾ ಇರುವಾಗ ಇದರ ಬಗ್ಗೆ ಪ್ರಧಾನಮಂತ್ರಿಗಳ ಹೇಳಿಕೆ ಏನು? ಹಾಗಾದ್ರೆ ಈ ರೈತರು ಲೆಕ್ಕಕ್ಕಿಲ್ವಾ? ಇವರು ಹೋಗಿ ಅಲ್ಲಿ ರೈತರ ಜೊತೆಗೆ ಮಲ್ಕೊಳ್ಳೋದು ಬಿಟ್ಟು ಯಾರೋ ಅವರ ಲೀಡರ್ಸ್ ಹೋಗಿ ಡೆಲ್ಲಿಯಲ್ಲಿ ಕೂತ್ಕೊಂಡು ಸಮಸ್ಯೆಗೆ ಪರಿಹಾರ ಹುಡುಕುವಂತ ಪ್ರಯತ್ನ ಪ್ರಾಮಾಣಿಕವಾಗಿ ಮಾಡ್ಲಿ. ನಾಟಕ ಮಾಡೋದ್ರಿಂದ ರೈತರಿಗೆ ಸಹಾಯ ಆಗೋದಿಲ್ಲ. ರಾಜಕೀಯ ಬೇಳೆ ಬೇಯಬಹುದು, ಆದ್ರೆ ಅದರಿಂದ ರೈತರಿಗೆ ಸಹಾಯ ಆಗೋದಿಲ್ಲ. ರೈತರಿಗೆ ಸಹಾಯ ಆಗ್ಬೇಕಂದ್ರೆ ತೀರ್ಮಾನ ಮಾಡ್ತಕ್ಕಂತ ಎಲ್ಲಾ ವಿಷಯಗಳು ಕೇಂದ್ರ ಸರ್ಕಾರದ ಕೈನಲ್ಲಿ ಇರೋದ್ರಿಂದ, ಅಧಿಕಾರ ಅವ್ರ ಕೈಯಲ್ಲಿ ಇರೋದ್ರಿಂದ ಹೋಗಿ ಅಲ್ಲಿ ಕೂತ್ಕೊಂಡು ಏನಾದ್ರೂ ಅಲ್ಪನಾದ್ರೂ ಅವರು ಪ್ರಯತ್ನ ಮಾಡಿ ಒಂದು ಫಲಿತಾಂಶವನ್ನ ಕೊಟ್ಟು ನಂತರ ಅವರು ಮಾತಾಡಿದ್ರೆ ಆ ಮಾತಿಗೆ ನಾವು ಕೂಡ ಉತ್ತರ ಕೊಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಇದು ಕೇವಲ ರಾಜಕೀಯಕ್ಕಾಗಿ ಮಾಡ್ತಾ ಇರುವಂತ ನಾಟಕ ಆಗ್ತದೆ ಅವರದ್ದು.